ಇವತ್ತು ಬಹಳ ಸಂತೋಷದ ದಿನ. ಈ ಒಂದು 5A 5B ಕಾಮಗಾರಿ ಮತ್ತು ಡಿಸ್ಟ್ರಿಬ್ಯೂಟರಿ 15 ಏನು ಸುಮಾರು 26,000 ಎಕರೆದಷ್ಟು ನೀರಾವರಿ ಆಗ್ತದೆ. ಇದು ಅನೇಕ ವರ್ಷಗಳ ಹಿಂದೆ ಆಗ್ಬೇಕಾಗಿತ್ತು. ಕಾರಣಾಂತರದಿಂದ ಆ 5A 5B lift ಕಾಮಗಾರಿ ಉಳಿದಿತ್ತು, 15 ಡಿಸ್ಟ್ರಿಬ್ಯೂಟರಿ ಕೂಡ ಉಳಿದಿತ್ತು. ಬಬಲೇಶ್ವರ ಮತಕ್ಷೇತ್ರದಲ್ಲಿ ಈ ಒಂದು ಕಾಮಗಾರಿಯಿಂದ 5A 5B ಮತ್ತು ಡಿಸ್ಟ್ರಿಬ್ಯೂಟರಿ 15ರಿಂದ ಬಹುಶಃ ನಮ್ಮ ಮತಕ್ಷೇತ್ರದ ಎಷ್ಟು ನೀರಾವರಿ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಅದೆಲ್ಲವೂ ಕೂಡ 100ಕ್ಕೆ 100ರಷ್ಟು ಇವತ್ತು ದಿವಸ ಸಂಪೂರ್ಣವಾಗಿದೆ ಅಂತ ಇವತ್ತು ದಿವಸ ಬಹಳ ಸಂತೋಷದಿಂದ ಹೇಳಕ್ಕೆ ಬಯಸ್ತೇನೆ. ಪ್ರಾಸ್ತಾವಿಕವಾಗಿ ರೂಢಿಯವರು ಮಾತನಾಡಿದರು. ಇವತ್ತು ಮಾತನಾಡುವಾಗ ನಾವೆಲ್ಲರೂ ಸಿದ್ದೇಶ್ವರ ಮಹಾಸ್ವಾಮೀಜಿಯವ್ರನ್ನ ಸ್ಮರಣೆ ಮಾಡ್ತೀವಿ. ಇವತ್ತು ನಮ್ಗೆ ಗೊತ್ತಿದೆ, ಪೂಜ್ಯ ಶ್ರೀಗಳು ಹೇಳ್ತಾ ಇದ್ರು, ಅತ್ಯಂತ ಭಾರತ ದೇಶದಲ್ಲಿ ಅತ್ಯಂತ ಬರಗಾಲದ ಪ್ರದೇಶ ನಮ್ಮ ವಿಜಯಪುರ ಜಿಲ್ಲೆ. ಇಲ್ಲಿ ಕುಡಿಯಾಕ ನೀರಿಲ್ಲ. ಇವತ್ತು ಆ ಮಾತು ಬಹಳ ಸತ್ಯವಾಗಿದೆ. ಯಾಕಂದ್ರೆ ನಮ್ಮ ಜಿ ಕೆ ಪಾಟೀಲ್ ಸಾಹೇಬರು ಯಾವಾಗ್ಲೂ ಕೂಡ ಹೇಳ್ತಿದ್ರು, ತಿಕೋಡ ಜಿ ಕೆ ಪಾಟೀಲ್ ಸರ್ ಯಾವಾಗ್ಲೂ ಹೇಳ್ತಿದ್ರು, ಬ್ರಿಟಿಷರ ಕಾಲದಲ್ಲಿ ಭಾರತ ದೇಶದಲ್ಲಿ ಎರಡು ಜಿಲ್ಲೆಗಳು, ಒಂದು ರಾಜಸ್ಥಾನದಲ್ಲಿ ಜೈಸಲ್ಮೇರು ಮತ್ತು ಕರ್ನಾಟಕದಲ್ಲಿ Bijapur. ಈ ಎರಡು ಜಿಲ್ಲೆಗಳು ಭಾರತ ದೇಶದಲ್ಲಿ ಅತಿಯಾದಂತಹ ಬರಗಾಲದ ಪ್ರದೇಶಗಳು ಅಂತ ಹೇಳಿ ಡಾಕ್ಟರ್ ಕುಳ್ಳೋಳಿ ಅವರು ಹೇಳಿದ್ರು. ಅದಕ್ಕೆ ಇವತ್ತಿಗೂ ಕೂಡ ಇದೇ ಅಂಬೇಡ್ಕರ ಮೂರ್ತಿ ಮುಂದೆ ವಿಜಯಪುರಕ್ಕೆ ಹೋದಾಗ ನೀವು ಬರಗಾಲ ನಿವಾರಣಾ ಕೇಂದ್ರ ನೋಡ್ತೀರಿ, ಆಂಟಿ ಫೆಮಿನ್. ಈ ಜಿಲ್ಲೆಗಳು ಎರಡು ಜಿಲ್ಲೆಗೆ ಬ್ರಿಟಿಷರು ಬರಗಾಲ ನಿವಾರಣಾ ಕೇಂದ್ರಗಳನ್ನು ಕೊಟ್ಟರು. ಅಂದ್ರೆ ಅದು ಬರಗಾಲದ ಪ್ರದೇಶ ಅಂತ ಹೇಳಿ ಮಾತ್ ಮಾತಿಗೆ ನಾವು ಹೇಳ್ತಿದ್ವಿ, ನಾವು ಭಾಷಣನೂ ಕೂಡ ಮಾಡ್ತಿದ್ವಿ, ನಮ್ಮ ಹಿರಿಯರು ಕೂಡ ಮಾಡ್ಕೋತ ಬಂದ್ರು. ವಿಜಯಪುರ ಜಿಲ್ಲೆಯಲ್ಲಿ ಅವಿಭಾಜ್ಯ ವಿಜಯಪುರ ಜಿಲ್ಲೆ, ಈಗ ಬಾಗಲಕೋಟ ವಿಜಯಪುರ ಎರಡು ಅವಿಭಾಜ್ಯ ಜಿಲ್ಲೆಗಳಲ್ಲಿ 5 ನದಿಗಳು ಹರಿತವೆ. ಹೆಂಗೆ ಪಂಜಾಬ್ದಲ್ಲಿ 5 ನದಿಗಳು ಹರಿತಾವ, ಹಂಗೆ ನಮ್ಮಲ್ಲಿ 5 ನದಿ ಹರಿತಾವ. ಆದ್ರೂ ಕೂಡ ನಮ್ಗೆ ಕುಡಿಯಾಕ ನೀರಿಲ್ಲ. ಆದ್ರೂ ನಾವು ಹೃದಯ ಶ್ರೀಮಂತರು. ಇಂದಿರಾ ಗಾಂಧಿಯವ್ರನ್ನ ಮತ್ತು ನಿಜಲಿಂಗಪ್ಪನವರು ಬಂಗಾರದಾಗ ತೂಗಿದ್ವಿ. ಯುದ್ಧದ ಸನ್ನಿವೇಶ ಬಂದಾಗ ಇವತ್ತು ನಾವು ಬಂಗಾರದಲ್ಲಿ ತೂಗಿದ್ದೀವಿ. ನಾವು ಬಡತನದಲ್ಲಿದ್ದೀವಿ, ಬರಗಾಲದಲ್ಲಿದ್ದೀವಿ. ಆದ್ರೂ ನಮ್ಮ ಹೃದಯ ಬಹಳ ದೊಡ್ಡ ಶ್ರೀಮಂತ. ಇವತ್ತು ದಿವಸ ನಾವು ಅವ್ರನ್ನ ಬಡತನ, ನಮ್ಮ ಕಷ್ಟಗಳ ಮಧ್ಯೆನೂ ಕೂಡ ದೇಶದ ವಿಚಾರ ಬಂದಾಗ ಇವತ್ತು ನಾವು ಇಂದಿರಾ ಗಾಂಧಿ ಅವ್ರನ್ನ ನಿಜಲಿಂಗಪ್ಪನವ್ರು ಬಂಗಾರದಲ್ಲಿ ತೂಗಿದ್ದೀವಿ ಅಂತೇಳಿ.
ಇವತ್ತು ಕೃಷ್ಣಾ ನ್ಯಾಯಾಧಿಕರಣ ತೀರ್ಪು ಬಂತು, ಬಿಟ್ಬಿಡಪ್ಪ, ಅದನ್ನ ಯಾಕೆ ಹಾರಿಸ್ತೀವಿ ಅದನ್ನ. ಇವತ್ತು ನಮ್ಮ ಕೃಷ್ಣಾ ನ್ಯಾಯ ಆಲಮಟ್ಟಿ ಆಣೆಟ್ ಕಟ್ಟಾಯ್ತು 1964ನೇ ಇಸ್ವಿದಾಗ. ಶ್ರೀಶೈಲ ಗೌಡ್ರ ಅದೇ ವರ್ಷದಾಗ ನಾನು ಜಲ್ಸಿನಿ, 1964ನಾಗೂ ನಾನೇ ಹುಟ್ಟೀನಿ. ಅವಾಗ 1964ನಲ್ಲಿ ಆಲಮಟ್ಟಿ ಅಣೆಕಟ್ಟನ ಭೂಮಿ ಪೂಜೆ ಆಯ್ತು ಅಂದಿನ ಪ್ರಧಾನಮಂತ್ರಿಗಳು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರಿಂದ. ಅಂದ್ರೆ 60 ವರ್ಷ ಮೇಲೆ ಆಯ್ತು. ಈಗ ಮುಂದೆ ಡ್ಯಾಮ್ ಆಯ್ತು, ಲಕ್ಷಾಂತರ ಎಕರೆ ಭೂಮಿ ಕಳ್ಕೊಂಡ್ವಿ. ಕೃಷ್ಣಾ ನ್ಯಾಯಾಧಿಕರಣ ತೀರ್ಪು ಬಂತು, ಬಚಾವತ್ ತೀರ್ಪು. ಆ ಬಚಾವತ್ ತೀರ್ಪು ಬಂದ್ಮೇಲೆ ನಾವು ಏನು 2 ಲಕ್ಷ ಎಕರೆ 3 ಲಕ್ಷ ಎಕರೆ ಭೂಮಿ ಕಳ್ಕೊಂಡಿದ್ವಿ. ಆ ಭೂಮಿ ಕಳ್ಕೊಂಡಷ್ಟು ನಮಗೆ ನೀರಾವರಿ ಆಗ್ಲಿಲ್ಲ. ನನ್ನ ಪ್ರಕಾರ KWDT 1 ಏನಿತ್ತು, ಕೃಷ್ಣಾ ನ್ಯಾಯಾಧಿಕರಣ ತೀರ್ಪು ಒಂದರಲ್ಲಿ ನಮಗೆ ಸುಮಾರು 70,000 75,000 ಎಕರೆ ಅಷ್ಟೇ ನೀರಾವರಿ ಆಗಿದ್ದಂಥದ್ದು. ನಾವು ಎಷ್ಟು ಭೂಮಿ ಕಳ್ಕೊಂಡಿವಲ್ಲ ಅಷ್ಟು ಕೂಡ ನೀರಾವರಿ ಆಗ್ಲಿಲ್ಲ. ಪರ್ಯಾಯವಾಗಿ ರೂಢಿ ಎಲ್ಲ ಬೇರೆ ಬೇರೆ ಕಾರಣಗಳಿಂದ ಬೇರೆ ಬೇರೆ ರಾಯಚೂರು ಬೇರೆ ಬೇರೆ ಜಿಲ್ಲೆಗಳಿಗೆಲ್ಲ ಆಯ್ತು. ನಮ್ಮ ಪರಿಸ್ಥಿತಿ ಹಂಗೆ ಇತ್ತು. ಯಾಕಂದ್ರೆ ಬಹಳ ಮಹತ್ವದ ಕುನ್ನೋಳಿ ಡಾಕ್ಟರ್ ಕುಂತಿದ್ದೀರಿ ತಾವು, ಇವತ್ತಿಗೂ ಅರ್ಥ ಮಾಡ್ಕೋಬೇಕಾಗ್ತದೆ. ಮುಂದೆ ಕೃಷ್ಣಾ ನ್ಯಾಯಾಧಿಕರಣ ಎರಡು ತೀರ್ಪು ಬಂತು 2010ರಲ್ಲಿ, ಬ್ರಜೇಶ್ ಕುಮಾರ್ ತೀರ್ಪು ಅಂತ. 2010ರಾಗ ತೀರ್ಪು ಬಂತು. ನಾವು 278 TMC ನೀರು ಕೇಳಿದ್ವಿ, 177 TMC ನೀರು ಕೊಟ್ಟರು. ಮುಂದೆ 2013ರಲ್ಲಿ ಸ್ಪಷ್ಟೀಕರಣ ಅರ್ಜಿ ಮುಗಿದ ಮೇಲೆ ಅದು ತೀರ್ಪು, ಅಂತಿಮ ತೀರ್ಪು ಬಂದ್ಮೇಲೆ ಇವತ್ತು ನಮಗೆ 173 TMC ನೀರು. 173 TMC ಅಲ್ಲಿ 43 TMC ತುಂಗಭದ್ರಾದಲ್ಲಿ ಈಗಾಗಲೇ ನಾವು ಉಪಯೋಗಿಸಿ ಹೋಗ್ತದೆ. ಆಲ್ಮಟ್ಟಿ ಅಣೆಕಟ್ಟಿನಲ್ಲಿ ನಾವು 519ರಿಂದ 524ಕ್ಕೆ ಏರಿಸಿ 100 TMCಯನ್ನ ಶೇಖರಣೆ ಮಾಡಿ 130 TMCಯನ್ನ ಬಳಸ್ಕೊಳ್ಳುವಂತದ್ದು ತೀರ್ಪಾಯ್ತು. ಮೊನ್ನೆನೂ ಕೂಡ ಮೀಟಿಂಗ್ ಆಯ್ತು ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ. ನಮ್ಮ ಜಲಸಂಪನ್ಮೂಲ ಸಚಿವರು, ಉಪಮುಖ್ಯಮಂತ್ರಿಗಳ DK Shivakumar ನೇತೃತ್ವದಲ್ಲಿ HK Patil ನಾವೆಲ್ಲರೂ ಕೂಡಿದ್ವಿ. ತೀರ್ಪು ಬಂದು ಎಷ್ಟು ವರ್ಷ ಆಯ್ತ್ರಿ? 2010 ಬಿಡ್ರಿ, 13 ಅಂತ ಹೇಳಿರಿ ನೀವು. 13 ಅಂತ ಹೇಳಿದ್ರು 12 ವರ್ಷ ಆಯ್ತು. ಇನ್ನು ಉಳಿದಿದ್ದು ಎಷ್ಟು? 27 ವರ್ಷ, 40 ವರ್ಷ ಆ ಟ್ರಿಬ್ಯುನಲ್ ಪೀರಿಯಡ್. 40 ವರ್ಷ ನಂತರ ಮತ್ತೆ ಹೊಸ ಟ್ರಿಬ್ಯುನಲ್ ಬರ್ತೈತಿ, ನ್ಯಾಯಾಧಿಕರಣ ಬರ್ತೈತೆ, ಟ್ರಿಬ್ಯುನಲ್ ನ್ಯಾಯಾಧಿಕರಣ.
ಆದ್ರೆ ಇಲ್ಲಿ ತನ ಇವತ್ತು ನಮ್ಮ ಏನು ತೀರ್ಪು ಏನಾಗಿದೆ ಅದರ ಗೆಜೆಟ್ ನೋಟಿಫಿಕೇಶನ್ ಆಗಿಲ್ಲ. ಸುಶೀಲ್ ಗೌಡ್ರ, ಇದು ಗೆಜೆಟ್ ನೋಟಿಫಿಕೇಶನ್ ಆಗಿಲ್ಲ. ಇವತ್ತು ಮಾತನಾಡುವಾಗ ರೂಢಿಯವರು ನಮ್ಮ ಇಂಜಿನಿಯರ್ ಹೇಳಿದ್ರು, ಹಿರೇಗೌಡರವರು, ಇವತ್ತು ಸುಮಾರು ಮೊದಲು ಎಷ್ಟು ಸ್ಥಾವರ ಇತ್ತು ಮಾಂತೇಶ್ವರ? ಎಷ್ಟು ನಿಮ್ಗೆ ಯಾವ್ದು ಸ್ಥಾವರಗಳು ಎಷ್ಟಿತ್ತು ಮೊದಲು? ಅದು ಎರಡೇ. ಯಾವುದು ನಿಮ್ದು? ಬಳುತಿ ಮತ್ತು ಹಣಮಾಪುರ. ಇವತ್ತು 9 ಸ್ಥಾವರಗಳು, 1000 ಕಿಲೋಮೀಟರ್ ಮೇನ್ ಕೆನಲ್, 1000 ಕಿಲೋಮೀಟರ್. ನನ್ನ ಅವಧಿಯಲ್ಲಿ, ನನ್ನ ಅವಧಿ ಮುಗಿಯಷ್ಟರಲ್ಲಿ ಮುಂದಿನ ಬಂದಂತ ನೀರಾವರಿ ಸಚಿವರಿಗೆ ನಾವು ಒಂದೇ ಒಂದು ಕಿಲೋಮೀಟರ್ ಮೇನ್ ಕೆನಲ್ ಬಿಟ್ಟಿಲ್ಲ ಇವತ್ತಿನ ದಿವಸ. ಇವತ್ತು ನಮ್ಮ ಉದಾಹರಣೆ ತಗೊಳ್ರಿ, ನಮ್ಮ Bijapur ಮೇನ್ ಕೆನಲ್ ಏನಿತ್ತಲ್ಲ, ಅದು ಸುಮಾರು 220 ಕಿಲೋಮೀಟರ್. ಅಂದ್ರೆ ಇದು ಬಿಜಾಪುರದಿಂದ ಬೆಂಗಳೂರ, ಬಿಜಾಪುರದಿಂದ ಹುಬ್ಬಳ್ಳಿ, ಅದು ಅಷ್ಟು ದೂರ ಐತ್ರಿ ಅದು. ದೇವ್ರ ಪರ್ಗೆ ಎಲ್ಲ ಹೋಗತ್ತಲ್ರಿ ಎಲ್ಲ, ಉಕ್ಲಿ ಇಂಗ್ಲೀಷ್ ಎಲ್ಲಾನು. ಸುಮಾರು ನಿಮ್ಮ ಆಶೀರ್ವಾದದಿಂದ ಹಳಕಟ್ಟಿಯವರು, ಬಂತನಾಳ ಶಿವಯೋಗಿಗಳು, ನನ್ನ ತಂದೆಯವರನ್ನು BM ಪಾಟೀಲ್ರು, ತದನಂತರ ಪರಮ ಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮೀಜಿಯವರು ನಾನು ಸ್ಮರಣೆ ಮಾಡಿದ್ವಿ. ಅವ್ರು ನನಗೆ ಹೇಳಿದ್ರು 25 ವರ್ಷ ಹಿಂದೆ, ತಿಕೋಟ 20 ವರ್ಷ ಹಿಂದೆ, 25 ವರ್ಷ ಹಿಂದೆ ನಮ್ಮ ತಿಕೋಟದಲ್ಲಿ ಒಂದು ಫಂಕ್ಷನ್ ಆ ಪೂರ್ಣ ನೆನೆಸಿದ್ರು ಅದನ್ನ. ಅವ್ರು ಹೇಳಿದ್ರು, MB Patil ಒಳ್ಳೆ ಭೂಮಿ ಅದ, ಒಳ್ಳೆ ಭೂಮಿ ಅದ ನಮ್ದು ವಿಜಯಪುರ ಜಿಲ್ಲೆದು, ದೇವ್ರು ಒಳ್ಳೆ ಬಿಸಿಲನ್ನು ಕೊಟ್ಟನಂದ್ರು. ನಾವು ಕೆಟ್ಟ ಬಿಸಿಲತ್ತೀವು, ಒಳ್ಳೆ ಬಿಸಿಲು. ನಾವು ಒಳ್ಳೆ ಬಿಸಿಲು ಅಂದ್ರೆ ಅದು ಯಾಕೆ ಒಳ್ಳೆ ಬಿಸಿಲು ಅಂದ್ರ ನಮ್ಮ ಹಣ್ಣುಗಳು ಇಷ್ಟು ಸಿಹಿ ಯಾಕೆ ಆಗ್ತಾವಂದ್ರೆ ಆ ಬಿಸಿಲಿನ ಸಲುವಾಗಿ ಇಷ್ಟು ಸಿಹಿ ಆಗ್ತಾವ. ಒಳ್ಳೆ ಭೂಮಿ ಅದ, ಒಳ್ಳೆ ಬಿಸಿಲದ, ಆರ ಆ ಭೂಮಿ ಮತ್ತು ಆ ಬಿಸಿಲಿನ ಮಧ್ಯೆ ಈ ಭೂಮಿಗೆ ಒಂದು ಬಕ್ಷಿ ನೀರು ಕೊಡ್ರಿ ಅಂತ ಹೇಳಿದ್ರು. ಇದು ಬಕ್ಷಿ ನೀರು ಕೊಟ್ರೆ ನೀವು ಅಮೆರಿಕದ ಕ್ಯಾಲಿಫೋರ್ನಿಯಾ ಮೀರಿಸ್ತದೆ ಅಂತ ಹೇಳಿ. ಯಾಕಂದ್ರೆ ಅಮೆರಿಕದ ಕ್ಯಾಲಿಫೋರ್ನಿಯಾ ಪ್ರಸಿದ್ಧವಾದಂತಹ ದ್ರಾಕ್ಷಿಗಳನ್ನ ಹಣ್ಣನ್ನು ಬೆಳೆಯುವಂತದ್ದು. ಏನು ಬಕ್ಷಿ ನೀರು ತರುವುದು ಹೆಂಗೆ? ಹೇಳುದು ಬಹಳ ಸರಳದ, ಅವ್ರ ಆಶೆ ಬಹಳ ದೊಡ್ಡದು, ಕಳಕಳಿ ಬಹಳ ದೊಡ್ಡದು, ಬದ್ಧತೆ ಬಹಳ ದೊಡ್ಡದು. ತದನಂತರ ಸುಮಾರು 15-20 ವರ್ಷ ಬೇಕಾಯ್ತು. ಅವ್ರು ಯಾಕೆ ಮಾತನ್ನು ಹೇಳಿದ್ರು ಅಂದ್ರೆ ಅದನ್ನು ಕೂಡ ಒಂದು ಹಿನ್ನೆಲೆ ಅದು. ಯಾಕಂದ್ರೆ ತಿಕೋಟ, ಬಾಬಾನಗರ, ಬಿಜ್ಜರಗಿ, ಸೋಮದೇವರೊಟ್ಟಿ ಆ ಭಾಗದಾಗ ನಾವೆಲ್ಲರೂ ಕೂಡ 2 ಇಂಚು ಒಂದು ಬೋರ್ವೆಲ್ ಹೊಡೆದು 1000 ಫೂಟ್ ಬೋರ್ವೆಲ್ ಹೊಡೆದು 2 ಇಂಚು ಬೋರ್ವೆಲ್ ನೀರು ಬಿದ್ರ 2 ಇಂಚು ತಗೊಂಡು ನಿಡೋಣಿ ಒಳಗೊಂಡು ಆ 2 ಇಂಚು ಬೋರ್ವೆಲ್ 2 ಎಕರೆ ಡ್ರಿಪ್ ಮಾಡಿ ನಾವು ಪ್ರಸಿದ್ಧವಾದಂತಹ ದ್ರಾಕ್ಷಿಯನ್ನು ಬಳಸ್ಕೊತಿದ್ವಿ.
ಆ ಬೋರ್ವೆಲ್ ಒಣಗಿ ಹೋಗ್ತಿತ್ತು, ಮತ್ತೆ ಬೋರ್ವೆಲ್ ಹೊಡೆದು. ಬಿಜರಿ ಒಂದು ಗ್ರಾಮದಾಗ ಲೆಕ್ಕ ಹಾಕಿ ಹೇಳಿದ್ರು, 10 ಕೋಟಿ ರೂಪಾಯಿ ಪ್ರತಿ ವರ್ಷ ಟ್ಯಾಂಕರ್ಲಿಂದ ದ್ರಾಕ್ಷಿ ಉಳಿಸ್ಕೊಳಕ ನೀರು ಹಾಕಕ ಮತ್ತು ಬೋರ್ವೆಲ್ ಹೊಡ್ಸ್ಲಕ್ಕ ಒಂದು ಊರಾಗ 10 ಕೋಟಿ ರೂಪಾಯಿ, ಒಂದೇ ಒಂದು ಊರಾಗ, ಬಿಜರಿ ಒಂದು ಊರಾಗ. ಎಲ್ಲ ಹಳ್ಳಿಗೂ ಕೂಡ ಸಾವಿರಾರು ಕೋಟಿ ರೂಪಾಯಿ ನಾವು ಬೋರ್ವೆಲ್ ಹೊಡ್ಸಾಕ ಟ್ಯಾಂಕರ್ ಮೂಲಕ ನೀರು ಹಾಕಿ ನಮ್ಮ ದ್ರಾಕ್ಷಿ ಉಳಿಸ್ಕೊಳ್ಳೋ ಸಲುವಾಗಿ. ಯಾಕೆ ಸುಮ್ಮನೆ ಸೌಕರ ಕಾಯಿ ಇಲ್ಲ ಮಾತ್ರ ಬರೀ ಗಿಡ ಉಳಿಸ್ಕೊಳಕ. ಇವತ್ತು ತದನಂತರ 2013ರಲ್ಲಿ 2010 ತೀರ್ಪು ಬಂತು. 2013ರಲ್ಲಿ ಆ ಮುಂದುವರೆದ ತೀರ್ಪು ಏನು ಕ್ಲಾರಿಫಿಕೇಶನ್ ಆರ್ಡರ್ ಸ್ಪಷ್ಟೀಕರಣ ಅರ್ಜಿ ಬಂದರೆ 2013ರಲ್ಲಿ ಅದು ಮುಕ್ತಾಯ ಹೋತು. ನಿಮ್ಮೆಲ್ಲರ ಆಶೀರ್ವಾದದಿಂದ ನಾನು ನೀರಾವರಿ ಮಂತ್ರಿ ಆದೆ. ನೀವು ನನಗೆ MLA ಮಾಡಿದ್ರಿ, ನಿಮ್ಮ ಆಶೀರ್ವಾದದಿಂದ ನೀರಾವರಿ ಮಂತ್ರಿ ಆದೆ ನಾನು. ನೀರಾವರಿ ಮಂತ್ರಿ ಆದ್ಮೇಲೆ ಸಿದ್ದೇಶ್ವರ ಮಹಾಸ್ವಾಮೀಜಿಯವರು ನಾನು ಕರೆಸಿದ್ರು. ಕರೆಸಿ ಅವ್ರು ಏನ್ ಹೇಳಿದ್ರು, MB Patil ನೀವು ಮುಖ್ಯಮಂತ್ರಿ ಆದಷ್ಟೇ ನಮ್ಗೆ ಖುಷಿ ಅದ, ಬಹಳ ಮಹತ್ವದ ಖಾತೆ ಸಿಕ್ಕದ ಅಂತ ಹೇಳಿ. ಮಹತ್ವದ ಖಾತೆ ಅಂದ್ರೆ ನಾನು ಅವ್ರು ಆ ರೀತಿ ಹೇಳಿ, ಮಹತ್ವದ ಖಾತೆ ಅಂದ್ರೆ ನಮ್ಮ ಜಿಲ್ಲೆಗೆ ಬೇಕಾಗಿದ್ದ ಖಾತೆ ಸಿಕ್ಕದ, ನಮ್ಮ ಜನರಿಗೆ ಬೇಕಾಗಿದ್ದ ಖಾತೆ ಸಿಕ್ಕದ, ನಮ್ಮ ರೈತರಿಗೆ ಬೇಕಾಗಿದ್ದ ಖಾತೆ ಸಿಕ್ಕದ, ನೀರಾವರಿ ಖಾತೆ ಸಿಕ್ಕದ ನಿಮ್ಗೆ ಅಂತ. ಒಂದೆರಡು ಮಾತುಗಳು ನಾನು ಹೇಳ್ತೀನಿ, ದಯವಿಟ್ಟು ಕೇಳ್ರಿ ಅಂತ ಹೇಳಿದ್ರು. 5 ವರ್ಷ ನೀವು ಬೇರೆ ಏನು ಮಾಡಕ್ ಹೋಗ್ಬೇಡ್ರಿ. 5 ವರ್ಷ ನಿಮ್ ಸಂಪೂರ್ಣ ಶಕ್ತಿ ಏನೈತಿ, ಎಷ್ಟು ಸಾಧ್ಯ ಆಗ್ತದೆ ದಿವಸಿಗೆ 10 ತಾಸ 12 ತಾಸ ನೀವು ಬರೇ ನೀರಾವರಿ ಕೆಲಸ ಮಾಡ್ರಿ. ಒಂದ್ ಮಾತು ಹೇಳಿದ್ರು ಅವರು, ಬಹಳ ಮಂದಿ ಸ್ವಾಮಿಗಳು ನಿಮ್ಮನ್ನು ಕರೀತಾರ, ಧಾರ್ಮಿಕ ಕಾರ್ಯಕ್ರಮ ಕರೀತಾರೆ, ನಿಮ್ಮನ್ನ ಸನ್ಮಾನ ಮಾಡ್ತಾರ, ಹೋಗ್ಬೇಡ್ರಿ ಹೋಗ್ಬೇಡ್ರಿ, ನಾನು ಒಳಗೊಂಡು ಅಂತ ಹೇಳಿದ್ರು. ಅಂದಾರೆ ಸುಧಾರಣೆ ಮಾಡ್ಕೊಂಡು ಹೇಳಿದ್ರು, ನಾನು ಒಳಗೊಂಡು, ನಾನು ಕರೆದ್ರು ನೀವು ಬರಬೇಡ್ರಿ ಅನ್ನೋ ರೀತಿಯಿಂದ. ಬೇರೆ ಸಂಸ್ಥೆ ಹೋಗಿ GK ಪಾಟೀಲ್ಗೆ ಹಸಿರೇ ಅದ, ಅವ್ರು ಹೋಗ್ಲಿ ಅವ್ರು ನೋಡ್ಕೊಳ್ಳಿ ಅಂದ್ರು. ನೀವು ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ್ರಿ ಬೇರೆ ಸಂಸ್ಥೆ ಬಗ್ಗೆ. ಮೂರನೇದು ಹೇಳಿದ್ರು, ನಿಮ್ಮ ಮತಕ್ಷೇತ್ರದ ಜನ ಅಲ್ಲಿ ಮದುವೆ ಇರ್ತಾವು, ಜಾತ್ರೆ ಇರ್ತಾವು, ಅನೇಕ ಕಾರ್ಯಕ್ರಮಗಳಿರ್ತಾವ, ಅವು ಯಾವುದೋ ಕಾರ್ಯಕ್ರಮ ಬಗ್ಗೆ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ್ರಿ, ಅದ್ರ ಪರಿಣಾಮ ಬೇಕಾದಾಗ್ಲಿ ಅಂತ ಹೇಳಿದ್ರು. ಅಂದ್ರೆ ನೀವು ಮತಕ್ಷೇತ್ರ ಹೋಗ್ತಿದ್ರೆ ಪರಿಣಾಮ ಜನ ನಿಮ್ಮನ್ನು ಸೋಲಿಸಬಹುದು, ಅವ್ರು ಹೇಳುವಂತ ಅರ್ಥ. ಅದು ಪರಿಣಾಮ ಬೇಕಾದಾಗ್ಲಿ.
ನೀವು ನಿಮ್ಮ ಮನೆಯಲ್ಲಿ ನಿಮ್ಮ ಹೆಂಡತಿ ಮಕ್ಕಳಿಗೂ ಒಂದು ಸ್ವಲ್ಪ ಹೇಳ್ಕೊಡ್ರಿ, ಅವಕಾಶ ಸಿಕ್ಕದ ಈ ಅವಕಾಶ ಕಳ್ಕೋಬೇಡ್ರಿ. ಯಾಕಂದ್ರೆ ಮುಂದೊಂದು ದಿವಸ ನೀವು ಪಶ್ಚಾತ್ತಾಪ ಪಡುವಂಥದ್ದು ಆಗ್ಬಾರ್ದು. ಮುಂದೊಂದು ದಿವಸ ನೀವು ಇನ್ನೊಂದು ವರ್ಷ ನನ್ನ ಕಡೆ ಅಧಿಕಾರ ಇದ್ರೆ ನಾನು ನಿಡೋಣಿ ಗ್ರಾಮಕ್ಕೆ, ಬಬಲೇಶ್ವರಕ್ಕೆ, ವಿಜಯಪುರ ಜಿಲ್ಲೆಗೆ ನೀರಾವರಿ ಮಾಡ್ತಿದ್ದೆ. ಇನ್ನೊಂದು ತಿಂಗಳಿದ್ರೆ ನಾನು ಮಾಡ್ತಿದ್ದೆ, ಇನ್ನೊಂದು ವಾರ ಇದ್ರೆ ನಾನು ಮಾಡ್ತಿದ್ದೆ, ಇನ್ನೊಂದು ದಿವಸ ಇದ್ರೆ ಮಾಡ್ತಿದ್ದೆ, ಇನ್ನೊಂದು ತಾಸು ಇದ್ರೆ ಮಾಡ್ತಿದ್ದೆ. ಆ ಒಂದು ವರ್ಷ, ಒಂದ್ ತಿಂಗಳ, ಒಂದ್ ವಾರ, ಒಂದ್ ದಿವಸ, ಒಂದ್ ತಾಸು ನಿಮ್ ಕೈಯಾಗಿರಂಗಿಲ್ಲ. ಪಶ್ಚಾತ್ತಾಪ ಪಡಕ್ ಹೋಗ್ಬೇಡ್ರಿ. ಇವತ್ತು ಶ್ರಮವಹಿಸಿ ಕೆಲಸ ಮಾಡ್ರಿ ಅಂತ ಬಹುಶಃ ನಾನು ಬಹಳ ಖುಷಿಯಿಂದ ಹೇಳ್ತೀನಿ. ಇವತ್ತಿನ ದಿವಸ ನಾನು ಪಾಲನೆ ಮಾಡಿದ್ದೀನಿ. ಶ್ರೀಶೈಲಗೌಡರು ಎಲ್ಲಾರು ಕೂಡ್ಕೊಂಡು ಕಮ್ಮಗ, ಸೋಮಾ ಸಾಕೋರು, ವಿ ಎಸ್ ಪಾಟೀಲ್ ಎಲ್ಲಾರು ಕೂಡಿ ಇವ್ರು ಕಮ್ಮಗ ಎರಡು ಹೊತ್ತು ಊಟ ಮಾಡಿದ್ರು. 5 ವರ್ಷ ನಾನು ಸೋಮನಾಥ್ ಸಾವ್ಕಾರ ಎಲ್ಲರೂ ನೀವೆಲ್ಲರೂ ಸಾಕ್ಷಿ ಇದ್ರಿ, ನೀವು ಸಾಕ್ಷಿ ಇದ್ರಿ. 5 ವರ್ಷ ನಾ ಎಂದು ಮಧ್ಯಾಹ್ನ ಊಟ ಮಾಡಿಲ್ಲ. ಗಾಡ್ಯಾಗ ನಮ್ ಚಪಾತಿ ಸುಳ್ಳು ಇರ್ತಿದ್ದು, ನಮ್ ಚಪಾತಿ ಸುಳ್ಳಿನ ನಿಮ್ಗೆ ಕೊಟ್ಟಿವಿ ನಾವು ಹುಡುಗಿ, ಹೌದಾ ಇಲ್ಲ? ನಮ್ ಗಾಡ್ಯಾಗ ಚಪಾತಿ ಸುಳ್ಳು ಹುಡುಗಿನವ್ರು ತಿಂದಾರ, ನಾವು ತಿಂದಿದ್ದೀವಿ. ಉದುರು ಬ್ಯಾಳಿ ಶೇಂಗಾ ಚಟ್ನಿ ಹಾಕಿದ್ದು ಒಂದು 40-50 ಚಪಾತಿ ನಮ್ಮ ಇದ್ದದ್ದ. ಇವತ್ತು ದಿವಸ 5 ವರ್ಷ ನಾವು ಬಹಳ ಕಷ್ಟಪಟ್ಟು ದುಡಿದಿವಿ. ಆದ್ರೆ ಮಹತ್ವದ ಮಾತು ಏನೈತಂದ್ರೆ ಇವತ್ತು ನಾನು ಹೇಳ್ಕೊತಿದ್ದಾಗ ಮುಂದುವರೆದೆ, ನಮ್ದಿನ್ನೂ ಗೆಜೆಟ್ ನೋಟಿಫಿಕೇಶನ್ ಆಗಿಲ್ಲ. ಈಗೇನು 9,000 9 ಸ್ಥಾವರಗಳು, 1000 ಕಿಲೋಮೀಟರ್ ಎಲ್ಲ ಕೆರೆಗಳಿಗೆ ಹಳ್ಳಗಳಿಗೆ ನೀರು ತುಂಬಿಸುವಂತಹದ್ದು ಈ ಎಲ್ಲವನ್ನು ಏನು ಮಾಡಿದೀವಿ ಇವತ್ತಿನ ಹಿಡ್ಕೊಂಡು ಇವತ್ತಿಂದನೂ ಕೂಡ 5A 5B ಮತ್ತು ಡಿಸ್ಟ್ರಿಬ್ಯೂಟರ್ 15 ಇವೆಲ್ಲವೂ ಕೂಡ ಸ್ಟೇಜ್ 3 ಬರ್ತಾವ. ಹಿರೇಗೌಡರವರು ಇವತ್ತು ಎಲ್ಲಾ ಕೆಲಸ ಯಾವಾಗ ಪ್ರಾರಂಭ ಮಾಡ್ಬೇಕು ನೀವು? ಗೆಜೆಟ್ ನೋಟಿಫಿಕೇಶನ್ ಆದ್ಮೇಲೆ. ನಾ ಆಗಿಲ್ಲ. ಈಗೇನು ಸುಮಾರು 18,000, ನಾನು 14,000 ಕೋಟಿ ರೂಪಾಯಿ ನಮ್ಮ ವಿಜಯಪುರ ಜಿಲ್ಲೆಯಲ್ಲಿ ವಿವಿಧ ಯೋಜನೆಗಳಿಗೆ ಇದು ಮಾಡಿದ್ದೀನಿ. ಮುಳವಾಡ, ತುಬಚಿ ಬಬಲೇಶ್ವರ, ಗುತ್ತಿ ಬಸವಣ್ಣ, ಇವತ್ತು ನಮ್ಮ ಪೀರಾಪುರ, ಬೂದಿಯಾಳ, ನಾಗರಬೆಟ್ಟ, ಏನೇನು ಯೋಜನೆಗಳಿದಾವೆ, ನಮ್ಮ ತಿರುಗುಂದಿ ಅಕ್ವಾಡಕ್ಟ್, ಇವೆಲ್ಲ ಯಾವಾಗ ಚಾಲು ಆಗ್ಬೇಕು, ಯಾವಾಗ ಮಾಡ್ಬೇಕು, ಇನ್ನು ಮುಂದೆ ಯಾವಾಗ ಗೆಜೆಟ್ ನೋಟಿಫಿಕೇಶನ್ ಆಗುತ್ತಾ ಅದಾದ್ಮೇಲೆ ಕೆಲಸ ಚಾಲು ಮಾಡ್ಬೇಕು. ಅವಾಗ ಯಾರು ಮಂತ್ರಿ ಇರ್ತಾರ ಗೊತ್ತಿಲ್ಲ. ಮತ್ತ ಅವಾಗ ರಾಜ ಹೋಗಿತ್ತು. 13ರಿಂದ 18 ನಮ್ಮ ಸಿದ್ದರಾಮಯ್ಯ ಸಾಹೇಬ್ ನಮಗೆ ಎದಕ್ಕೂ ಇಲ್ಲ ಅಂತಿದ್ರು. ನೀರಾವರಿ ನಮ್ಗೆ 50,000 ಕೋಟಿ ಕೊಟ್ರೆ ನಾವು 58,000 ಕೋಟಿ ರೂಪಾಯಿ ಖರ್ಚು ಮಾಡಿದೀವಿ, ಯಾವುದಕ್ಕೂ ಇಲ್ಲ ಅಂದಿಲ್ಲ. ಒಂದೇ ಒಂದು ಉದಾಹರಣೆ ಕೊಡ್ತೀನಿ, ತುಬಚಿ ಬಬಲೇಶ್ವರ ಯೋಜನೆ. ತುಬಚಿ ಬಬಲೇಶ್ವರ ಯೋಜನೆಗೆ 3,600 ಕೋಟಿ ರೂಪಾಯಿ.
ಒಂದೇ ಒಂದು ಹೋಬಳಿ, ಈಗ ತಾಲೂಕಾಗೈತಿ ಕೋಟ ತಾಲೂಕು, ಒಂದು ಹೋಬಳಿ ಬಾಗ್ಶ ಸಾವಳಗಿ 1 ಲಕ್ಷ ಎಕರೆ ನಮ್ದು, 95,000 ಎಕರೆ ನಮ್ದು, ಒಂದು 30,000 3,000 ಎಕರೆ ಸಾವಳಗಿದು. ಒಂದು ಹೋಬಳಿಗೆ 33,600 ಕೋಟಿ ರೂಪಾಯಿ. ಯಾವ ಮುಖ್ಯಮಂತ್ರಿಗಳು, ನಿಜಲಿಂಗಪ್ಪನವರು, ವೀರೇಂದ್ರ ಪಾಟೀಲ್ರು, ಬಂಗಾರಪ್ಪನವರು, ಯಡಿಯೂರಪ್ಪನವರು, ಸ್ವತಃ ಸಿದ್ದರಾಮಯ್ಯನವರು ಕೂಡ ತಮ್ಮ ಮತಕ್ಷೇತ್ರದ ಒಂದು ಹೋಬಳಿಗೆ 3,600 ಕೋಟಿ ರೂಪಾಯಿ ಒಯ್ದಿಲ್ಲ. 6.3 TMC ನೀರನ್ನು. ಇಲ್ಲಿ ಸುಮಾರು 2,800 ಕೋಟಿ ರೂಪಾಯಿ ಇಲ್ಲಿ. ಮತ್ತು ಬಹಳ ಜನ ನಮ್ಮ ಡಾಕ್ಟರ್ ಕೊಡಳಿ ಸಾಹೇಬರು ಇನ್ನೂ ಎಲ್ಲ ಅವಾಗೆಲ್ಲ ಹೋರಾಟ ಮಾಡ್ತಿದ್ರು ಮುಳವಾಡದ್ದು. ಶ್ರೀಶೈಲಗೌಡರು ಇಲ್ಲೇ ಸಾಕ್ಷಿ ಇದಾರೆ, HK Patil ಬಂದ್ರು, ನಮ್ಮ ಭಾಗ ನೀರಾವರಿ ಆಗ್ಬೇಕು ಅಂತ ಕೇಳಿದ್ರು ಕಲ್ಲೂರು ಡಾಕ್ಟರ್ ಸಾಹೇಬ್. ನಾನು ಇದ್ದವ್, ನಾನು ಕರ್ಕೊಂಡು ಹೋದವ್ರು, ನಾನು MLA ಆಗಿದ್ದೆ ಅವತ್ತು. ಪ್ರಥಮ ಬಾರಿ MLA ಆದಾಗ ಅವತ್ತು ದಿವಸ ಅವರು ಎಲ್ಲ ಎರಡನೇ ಬಾರಿ SL Krishna ಅವರು ಇದು ಇದ್ದಾಗ HK Patil ಬಂದಾಗ ನಾನು ಸುತ್ತಿದ್ದೆ ಅವತ್ತು. ಈ ಬಬಲೇಶ್ವರ ಹೋಬಳಿ ಏನದಲ್ಲ, ಇದು ಮೊದಲು ಮೂಲತಃ ಮುಳವಾಡ ಯಾಕೆ ನೀರಾವರಿ ಇರ್ಲಿಲ್ಲ ಕುಲೋಡಿ ಡಾಕ್ಟರ್ ಸಾಹೇಬ್. 560ರಿಂದ 590 ಅಷ್ಟೇ ಐತ್ರಿ. ಯಾವಾಗ ನಾವು 640 ನಿರ್ಧಾರ ತಗೊಂಡಿವಲ್ಲ, 1.5 ಲಕ್ಷ ಎಕರೆ ಈ ಭಾಗ ಇನ್ಕ್ಲೂಡ್ ಆಯ್ತ್ರಿ. ಅವು ಬಹಳ ಒಂದು ತಪ್ಪು ಕಲ್ಪನೆದಲ್ಲಿ ನಾವು ಇದ್ದೀವಿ. ಅದೇನೇ ಇಲ್ಲಿ ನನಗೆ ಅಧಿಕಾರ ಬಂತು, ನಾವು ಮಾಡಿದ್ವಿ. ಇವತ್ತು ಗೆಜೆಟ್ ನೋಟಿಫಿಕೇಶನ್ ಆದ್ಮ್ಯಾಗೆ ನಾವು ಇದೆಲ್ಲ ಕೆಲಸ ಮಾಡ್ಬೇಕಂದ್ರೆ ಗೊತ್ತಿಲ್ಲ, ಮತ್ತೆ ನಾವು ಅದೇ ಹಾಡ ಹೇಳ್ಬೇಕಾಕಿತ್ತು. ಬರಗಾಲದ ಜಿಲ್ಲೆ, ಹಿಂದುಳಿದ ಜಿಲ್ಲೆ, ಅದು ನಾವು ಹೃದಯ ಶ್ರೀಮಂತಿಕೆ ನಮ್ಮಲ್ಲಿದೆ. ನಾವು ನಿಜಲಿಂಗಪ್ಪ ಅವ್ರನವರು ಬಂಗಾರ ಮತ್ತು ಶ್ರೀಮತಿ ಇಂದಿರಾ ಗಾಂಧಿಯವರು ಬಂಗಾರ ತೂಗಿದೀವಿ ಅಂತೇಳಿ ಅಡ್ವಾನ್ಸ್ ಸಾಕ್ಷ್ಯ, ಪೂರ್ವ ತಯಾರಿ ನಾವೆಲ್ಲ ಈಗ ಮಾಡಿದ್ದು ಇದು ಪೂರ್ವ ತಯಾರಿ. ಯಾವಾಗ ಗೆಜೆಟ್ ನೋಟಿಫಿಕೇಶನ್ ಆಗುತ್ತಾ ಈಗ ಮುಂದೊಂದು ದಿವಸ ಆ ಗೆಜೆಟ್ ನೋಟಿಫಿಕೇಶನ್ ಆದ್ಮೇಲೂ ಕೂಡ ನಾವು 524 ಕೇರಿಸ್ಬೇಕು. 70,000 ಎಕರೆ ಮುಳುಗಡೆ ಆಗ್ತದೆ, 1,33,000 ಎಕರೆ, ಸುಮಾರು ಒಂದು 30-40 ಸಾವಿರ ಕೋಟಿ ರೂಪಾಯಿಗಳು ನಮ್ಗೆ ಬೇಕಾಗ್ತದೆ, ಹೆಚ್ಚಿಗೆ ಬೇಕಾಗ್ತದೆ. ಎಲ್ಲ ಕೂಡ ಒಂದು 40-50 ಸಾವಿರ. ಅವಾಗ ನಾವು ಡಿಸ್ಟ್ರಿಬ್ಯೂಟರಿ ಮಾಡ್ಬೇಕು. ಈಗ ಯಾರು ನಮ್ಮ ಹೊಲಕ್ಕೆ ಯಾಕೆ ನೀರು ಕೊಡಾಕ್ತಿಲ್ಲ ಅಂದ್ರೆ ತುಪ್ಚಿ ಬಬಲೇಶ್ವರ ಹೊರತುಪಡಿಸಿ ಅದು ಹಿನ್ನೀರಿಂದದ, ಅದಕ್ಕೆ ನಾವು ಬೇರೆ ನೀರಿನ ಅಲೋಕೇಶನ್ ತಗೊಂಡಿವಿ. ಇಲ್ಲಿ ನಾವು ಹೊಲಗಳಿಗೆ ಯಾಕೆ ನೀರು ಕೊಡಕ್ ಸಾಧ್ಯ ಇಲ್ಲ ಅಂದ್ರೆ, FIC ಯಾಕೆ ಮಾಡಕ್ ಸಾಧ್ಯ ಇಲ್ಲ ಅಂದ್ರೆ ನೋಟಿಫಿಕೇಶನ್ ಆಗಿಲ್ಲ. ಮಹೇಶ್ ಗೌಡ ಪಾಟೀಲ್ರ ನೋಟಿಫಿಕೇಶನ್ ಆದ್ಮ್ಯಾಗ ನಾವು ಬಗಲ್ಗಾಲುವೆ ಮಾಡ್ಬೇಕಾಗ್ತತಿ, ಅವಾಗ ಹೊಲಕ್ಕೆ ನೀರು ಕೊಡ್ಬೇಕಾಗ್ತದೆ. ಆದ್ರೆ ಅಲ್ಲಿವರೆಗೆ ನಾವು ಕೆರೆಗಳಿಗೆ ಹಳ್ಳಕ್ಕೆ ನೀರು ಕೊಟ್ಕೊಂಡು ಸಂಪೂರ್ಣವಾದಂತ ಮುಖ್ಯ ಎಲ್ಲ ಕೆಲಸ ಆಗೋಗ್ಯದ. ಈಗ ಆಗ್ಬೇಕಾಗಿದ್ದು 70,000 ಎಕರೆಗೆ ನಾವು ಭೂ ಸ್ವಾಧೀನಕ್ಕೆ ಹಣ ಕೊಡಬೇಕು. 30-60 ಸಾವಿರ ಕೋಟಿ ರೂಪಾಯಿ ಬರ್ತದೆ. ಆ ಜೊತೆಗೆ ಇನ್ನುಳಿದ ಕಾಮಗಾರಿಕೆ ಒಂದು 10-12 ಸಾವಿರ ಕೋಟಿ ರೂಪಾಯಿ. ಯಾಕಂದ್ರೆ FIC ಒಂದು ಬಿಟ್ಟು ಲ್ಯಾಟ್ರಲ್ಸ್ ಒಂದು ಬಿಟ್ಟರೆ ಬಹುತೇಕ ಕೆಲಸ ಎಲ್ಲ ಮುಗಿದಾವ. ಇದು ಇರುವಂತ ಪರಿಸ್ಥಿತಿ.
ನಾನು ಜಾಸ್ತಿ ಮಾತನಾಡಕ್ಕೆ ಹೋಗುದಿಲ್ಲ. ಇವತ್ತು ಇಲ್ಲಿ ಈ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಅತ್ಯಂತ ಪ್ರೀತಿಯಿಂದ, ವಿಶ್ವಾಸದಿಂದ, ನಮ್ಗೆ ಯಾವಾಗ ಖುಷಿ ಆಗ್ತೈತೆ ಅಂದ್ರೆ, ನಮ್ಮ ಮನೆಗೆ ನೀವು ಬೆಳೆದಂಥ ದ್ರಾಕ್ಷಿ ತಂದು ಹಣ್ಣು ತಂದು ಕೊಟ್ಟು, ಪಾಪ ದಿವಸ ಒಬ್ರು ಯಾರೇ ಬರ್ತಾರೆ ಮನೆಗೆ ಬಂದ, ಅವರೇ ನಾನು ಬಂಗಾರ ಕೊಟ್ಟಿಲ್ಲ, ರೊಕ್ಕನೂ ಕೊಟ್ಟಿಲ್ಲ, ಬರ್ತಾರೆ ಸಾಹೇಬ್ರ ನಾವು ದ್ರಾಕ್ಷಿ ಬೆಳೆದಿವ್ರಿ ಅಂತ ಕೊಡ್ತಾರ, ದಾಳಿಂಬರಿ ಬೆಳಿತೀವಿ, ಪೇರ್ ಬೆಳೆದಿವಿ ಅಂತ ಕೊಡ್ತಾರ, ಬಾಳೆಹಣ್ಣು ಬೆಳೆದಿವಿ ಅಂತೇಳಿ ಇವತ್ತು ಜಿಲ್ಲೆಯಾದ್ಯಂತ ಜನ ಇವತ್ತು ತಂದ್ರೆ ನಮ್ಗ ತಾವು ಸ್ವಾಮೀಜಿಯವ್ರು ಹೇಳಿದ್ರಲ್ಲ, ಈಗ ಸ್ವಾಮೀಜಿಯವ್ರು ಹೇಳಿದಂಗೆ ತಾವು ಬೆಳೆದಂತ ಬೆಳೆಗಳ ಆ ಫಲ ಏನಿದೆ ಆ ಫಲಗಳನ್ನ ತಂದು ಇವತ್ತು ನನಗೆ ಕೊಟ್ಟಿದಲ್ಲ, ಅದೇ ಬಹಳ ದೊಡ್ಡ ಆಶೀರ್ವಾದ ಅಂತ ನಾನು ತಿಳ್ಕೊಂಡಿದ್ದೀನಿ. ಅದರಲ್ಲಿ ಸಿಗುವಂತ ಸಂತೃಪ್ತಿ ಯಾವುದ್ರಾಗೂ ಇಲ್ಲ. ನಾವು ಮಾಡಿದಂತ ನೀರು ಕೊಟ್ಟಂತ ನೀರಲ್ಲಿ ಇವತ್ತು ದಿವಸ ನನಗೆ ತಾವು ತಂದು ಆ ಹಣ್ಣನ್ನು ತಂದು ನಾನು ಮನೆಗೆ ತಂದು ಕೊಡ್ತೀವಿ. ಎಷ್ಟೋ ಜನ ಬೆಂಗಳೂರಿಗೂ ತಂದು ಕೊಡ್ತಾರೆ. ಇವತ್ತು ಲಕ್ಷಾಂತರ ಇವತ್ತು ದಿವಸ ಬೋರ್ವೆಲ್ಗಳು ಫೇಲ್ ಆಗಿದ್ದು ಬೋರ್ವೆಲ್ಗಳೆಲ್ಲ ಮತ್ತು ಇದಾಗಿದಾವೆ. ಇದೊಂದು ಭಾಗ ಉಳಿದಿತ್ತು. ಆ ಕಡೆ ನಮ್ಮ ಚರ್ಚನ್ ಸುತ್ತಮುತ್ತಲ ಇದು ಇಂಚಿಗೇರಿ, ಜಿಗ್ಜುಣಗಿ ಅದೆಲ್ಲ ಉಳಿದಿತ್ತು. ಅದರ ಉಪ ಯೋಜನೆ ಕೂಡ ನಾನೇ ರೂಪಿಸಿದಂತ ಆ 25 ಕೆರೆಗೀಗ ಅಲ್ಲಿ ನೀರು ಹರಿಸಿದ್ವಿ. ಈಗ ಬೇಸಿಗೆ ಆಗಿತ್ತು, ಸ್ವಲ್ಪ ಹರಿಸಿದ್ವಿ. ನಾಳೆ ಮಳೆಗಾಲದಾಗ ರಾಜವಾರದವರ ಫುಲ್ ಹರಿಸ್ತೀವಿ. ಫುಲ್ ಹರಿಸೋ ಮುಖಾಂತರ ಆ ಚರ್ಚಿನ ಭಾಗದಾಗ ಏನದಲ್ಲ, ಭೀಮಾ ಇದ್ರಾಗ ನಿಮ್ಗೆ ಏನದವಲ್ಲ, ಜಿಗ್ಜಿಣಗಿ, ಇಂಚಿಗೇರಿ, ಗುಂದವಾನ ಎಲ್ಲ ಹಳ್ಳಿಗಳಿಗೆ ಅಲ್ಲಿನೂ ಕೂಡ ನಮ್ಗೆ ಹೆಂಗ ನೀವು ಹಿಂಗ್ ಇದು ಮಾಡ್ತಾರಲ್ಲ ಹಂಗ ನಿಮ್ಮನ್ನು ಕೂಡ ಇವತ್ತು ದಿವಸ ನೀವು ಚರ್ಚೆ ಏತ್ ನೀರಾವರಿ ಅವರು ಕೂಡ ಪಾಪ ಇದು ಮಾಡ್ಕೊಂಡಂತವ್ರು ರಾಜವಾಲ್ಗುರವರು ಕನಸಿತ್ತು. ಅಲ್ಲಿ ನಿಮ್ಮನ್ನು ಕೂಡ ಇವತ್ತು ದಿವಸ ಈಗ ತುಲಾಭಾರ ಮಾಡ್ತಾರೆ ಇವತ್ತು ದಿವಸ ಜನ. ಅಲ್ಲಿನೂ ಕೂಡ ಇದೇ ಭಾಗದಷ್ಟು ಸಂತೃಪ್ತಿ ದಿವಸ ಸಮೃದ್ಧಿ ಅದನ್ನು ಕೂಡ ಆ ಹಳ್ಳಿಗಳು ಆಗ್ತಾವು ಭೀಮಾ ತೀರದ ಮೇಲೆ. ಯಾಕೆ ಅವರೇ ನನಗೆ ಓಟ್ ಹಾಕಾಗಿಲ್ಲ, ಅವ್ರಿಗೆ ಯಾಕೆ ಮಾಡೋದು ಬಿಡತ್ತ ಬಿಟ್ಟಿಲ್ಲ. ನಾನು ಅವಧಿ ಮುಗಿದ ಮ್ಯಾಗ ನಾವು ಹೋಮ್ ಮಿನಿಸ್ಟರ್ದಾಗ ನಾನು ಮತ್ತೊಬ್ಬ ಇಂಜಿನಿಯರ್ ಮಹೇಶ್ ಅಲ್ಲ, ಅವನ ಹೆಸರೇನು ಮಹೇಶ್, ಮಹೇಶ್ ಏನಪ್ಪ ಅದೇ ಏನಪ್ಪ ಮಹೇಶ್ ಮಾಯಪ್ಪ, ಹಾ ಮತ್ತೆ ಪೂರ್ತಿ ಹೆಸರು ಹೇಳ್ತೀನಿ ಕೇಳಲ್ಲ. ಒಬ್ಬ ಸಣ್ಣ ಒಬ್ಬ ಚಿಕ್ಕ ಇಂಜಿನಿಯರ್, ಅವ್ನಿಗೆ ಹೇಳಿದ್ನಿ, ನಾವು ತಿರುಗುಂದೆ ಯಾಕೆ ಕಾಂಟ್ರಾಕ್ಟರ್ ಮಾಡೀವಿ, ಭೂಮಿಗೆ ಹತ್ರ ನೀರು ಕೊಡಕ್ಕೆ ಆಗಂಗಿಲ್ಲ, ಕೆರೆಗಳಿಗೆ ಕೊಡೋಣ ಅಂತ ಹೇಳಿ ಆ ಯೋಜನೆ ರೂಪಿಸಿದೀವಿ. ಎರಡು ಯೋಜನೆ ಮಾಡಿದ್ವಿ, ಒಂದು ನಾಲ್ಕು ಇದ್ರ ಮ್ಯಾಗ ಕಣ್ಣೂರ್ ಮ್ಯಾಗ ಹಾಯಿಸಿ ಒಂದು ಸೀದಾ ಕಾರಣಾಂತರದಿಂದ ಉಳಿತು. ಮುಂದೆ ಇವತ್ತೊಂದು ದಿವಸ ಅದನ್ನು ಕೂಡ ಇವತ್ತೊಂದು ದಿವಸ ಮುಕ್ತಾಯಗೊಂಡು ಇವತ್ತೊಂದು ದಿವಸ ಬಹುಶಃ ವಿಜಯಪುರ ಜಿಲ್ಲೆಯಲ್ಲಿ ಈ ಗೆಜೆಟ್ ನೋಟಿಫಿಕೇಶನ್ ಅದ ಪೂರ್ವದಲ್ಲಿ ಇವತ್ತೊಂದು ದಿವಸ ಏನೆಲ್ಲ ಮಾಡ್ಲಿಕ್ಕೆ ಸಾಧ್ಯ ಅದ ಅದೆಲ್ಲವನ್ನು ಕೂಡ ಇವತ್ತೊಂದು ದಿವಸ ನಾನು ಮಾಡಿದ್ದೀನಿ ಅಂತ ಹೇಳಿ ಬಹಳ ಸಂತೋಷದಿಂದ ಇವತ್ತು ಹೇಳಕ್ಕೆ ಬಯಸ್ತೇನೆ. ಇವತ್ತು ಸಿದ್ದೇಶ್ವರ ಮಹಾಸ್ವಾಮೀಜಿಯವರ ಮಾತುಗಳನ್ನ ಪಾಲಿಸಿದಂತ ಸಂತೃಪ್ತಿ ನನಗಿದೆ. ನೀವು ಬೆಳೆದಂತಹ ಹಣ್ಣುಗಳೇನು ಕೊಟ್ಟು ತುಲಾಭಾರ ಮಾಡಿದಿರಲ್ಲ, ಇದು ನನಗೆ ಬಹಳ ದೊಡ್ಡ ಸೌಭಾಗ್ಯ ಇವತ್ತೊಂದು ದಿವಸ. ಇದರಲ್ಲಿರುವಂತಹ ಸಂತೃಪ್ತಿ ಅದು. ಅದೇನು ನಾನು ಬಂಗಾರದಾಗ ತೂಗಿದ್ರೆ ನನಗೇನು ದೊಡ್ಡ ಗೊತ್ತಿಲ್ಲ, ನೀವು ರೂಪಾಯಿ ಇಟ್ಟು ತೂಗಿದ್ರು ನನಗೆ ಮಹತ್ವ ಬರ್ತಿಲ್ಲ. ಆದ್ರೆ ನಾನು ಕೊಟ್ಟಂತ ನೀರಲ್ಲಿ ಇವತ್ತೊಂದು ದಿವಸ ತಾವು ನನಗೆ ತುಲಾಭಾರ ಮಾಡಿದಿರಿ. ಇದರಲ್ಲಿ ನಮ್ಮ ಮುಖ್ಯಮಂತ್ರಿಗಳ ಪಾಲನೂ ಬಹಳ ಅದ. ಸಿದ್ದರಾಮಯ್ಯನವರು ನನಗೆ ಯಾವತ್ತೂ ಕೂಡ ಎದಕ್ಕೂ ಅಡ್ಡ ಬಂದಿಲ್ಲ ಅವರು. ಎಲ್ಲದಕ್ಕೂ ಕೂಡ ನಾನು ಹೇಳ್ತಿದ್ರು ಒಂದ್ಸಲ, ರಾಕೇಶ್ ಸಿಂಗ್ ಅವರು ನಮ್ಮ ಪ್ರಿನ್ಸಿಪಲ್ ಸೆಕ್ರೆಟರಿ ಇದ್ರು ನೀರಾವರಿ ಇದ್ದಾಗ, ತುಳಸಿ ಬಬಲೇಶ್ವರ ಯೋಜನೆ ಬಂತು, 3600 ಕೋಟಿ ರೂಪಾಯಿ. ಅವ್ರು ರಾಕೇಶ್ ಸಿಂಗ್ ಸರ್ ನೈ ಹೋತಾಯ ಸರ್, ಯಾರು ಮುಖ್ಯಮಂತ್ರಿ 3600 ಕೋಟಿ ರೂಪಾಯಿ ಕೊಡ್ತಾರಂದ್ರಿ ನಿಮ್ಗೆ ಅಂತ. ನೈ ಹೋತಾ ಅಂದ್ರೆ ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ತೀನಿ ಅಂತ ತೋ ರಾಜೀನಾಮೆ ದೇಕೆ ಜಾನ ಹಿ ಪಡ್ತಾ ಸರ್ ಅದು ಅಂದ್ರೆ ಅವ್ರು ಹೇಳಿದ್ರು ಹಂಗ ರಾಜೀನಾಮೆ ಕೊಟ್ಟು ಹೋಗೋದಾಕತ್ತಲ್ರಿ ಅಂತ ಹೇಳಿ. ಕ್ಯಾಬಿನೆಟ್ಗೆ ಹೋದಿವಿ ರಾಜವರ್ಗರವರ, ಮುಖ್ಯಮಂತ್ರಿಗಳು ಒಂದು ಮಾತನ್ನು ಕೇಳಿಲ್ಲ, ಪಾಸ್ ಅಂದ್ರು, ಪಾಸ್ ಅಂದ್ರು. ಏನಾಯ್ತು ರಾಕೇಶ್ ಸಿಂಗ್ ಅಂತ ಯಾರು ಕೇಳಿ ರಾಕೇಶ್ ಸಿಂಗ್ ಅವ್ರು ಹೇಳ್ತಾರೆ, ನಮ್ಮಲ್ಲಿ ಜಿಲ್ಲಾಧಿಕಾರಿಗಿದ್ದಂಥವ್ರು. ಹೀಗಾಗಿ ಇನ್ನೂ ವಿಜಯಪುರ ಜಿಲ್ಲೆ ಇವತ್ತು ನೀವು ಹೇಳಿದ್ರೆ ಬಹಳ ಭೂಮಿ ಬೆಲೆ ಮೊದಲು 2 ಲಕ್ಷ ಇತ್ತು ಅಲ್ರಿ, ಎಷ್ಟಾಯ್ತಪ್ಪ ಇಲ್ಲಿ? 50,000, 1 ಲಕ್ಷ, 2 ಲಕ್ಷ ಇತ್ತು. ಅದು ಆಯ್ತು ಬಿಡು, ನಾ ಸುಮ್ಮನೆ ಹೇಳ್ಬಾರ್ದು. 1 ಲಕ್ಷ ಎಲ್ಲ ಎವರೇಜ್ ಆಗಿ ಜಿಲ್ಲಾದಾಗ ಒಂದು 2 ಲಕ್ಷ ಇತ್ತು, 50,000, 2 ಲಕ್ಷ, 2 ಲಕ್ಷ ಇತ್ತು. ಇವತ್ತು ಎಷ್ಟಾಗೈತಿ? 25-30 ಲಕ್ಷ ಆಗಿದೆ. 1 ಕೋಟಿ ರೂಪಾಯಿ ಹೋಗ್ತೈತೆ ಅದು. ಮಾರಿಗಿರಿ ಎಲ್ಲರೇ ಭೂಮಿ ಮಾರುವಂಗಿಲ್ಲ, ಭೂಮಿ ಮಾರಿದ್ರ ಮುಂದೆ ಸಿಗಂಗಿಲ್ಲ. ಇವತ್ತು 25 ಲಕ್ಷಕ್ಕೆ ನಾಳೆ 50 ಲಕ್ಷ ಆಗತ್ತ, ಇನ್ನೊಂದು 5-10 ವರ್ಷ ಬಿಟ್ಟು 1 ಕೋಟಿ ರೂಪಾಯಿ ಆಗ್ತದ. ವಾಪಸ್ ಒಮ್ಮೊಮ್ಮೆ ತಗೋಬೇಕಂದ್ರೆ ಸಿಗಂಗಿಲ್ಲ. ಯಾರು ಭೂಮಿ ಮಾರಾಟ ಮಾಡ್ಕೋಬೇಡ್ರಿ, ಮಾಡ್ಕೊಳ್ಳೋ ವಿಶ್ವಾಸನೂ ನನ್ಗೆ. ಯಾಕಂದ್ರೆ ನಮ್ಮ ಹಿರಿಯರು VN Biradar ಕಾಕ ಇಲ್ಲೇ ಇದಾರ, ಕುಳ್ಳ ಡಾಕ್ಟರ್ ಅದಾರ, ಎಂದೂ ಯಾರು ಭೂಮಿ ಮಾರಂಗಿಲ್ಲ ಅವರು. ಭೂಮಿನ ಪ್ರತಿ ವರ್ಷ ಹಿರಿಯರು ಖರೀದಿ ಮಾಡ್ತಿದ್ರು. ನಾವೊಂದು 2 ಎಕರೆ ಸೇರಿಸ್ಕೋತಿದ್ರು. ಭೂಮಿ ಒಂದು, ಬಂಗಾರ ಒಂದು, ಇವೆರಡು ನಮಗ ನಮ್ಮ ಭಾರತೀಯ ಸಂಸ್ಕೃತಿದಲ್ಲಿ ನಮ್ಗೆ ಸೆಕ್ಯೂರಿಟಿ ಇದ್ದಂಗೆ ಅದು. ಅದು ಎರಡು ಇದ್ದಾಗ ನಮ್ಗೆ ನೆಮ್ಮದಿ ಇರ್ತಿತ್ತು. ನಮ್ಗೆ ಏನೋ ಸಂಕಷ್ಟ ಬಂದಾಗ ನಮ್ಗೆ ಇದು ಆಗ್ತದೆ ಅಂತ ಹೇಳಿ. ಹೀಗಾಗಿ ಇವತ್ತು ಬಹಳ ಸಂತೋಷದಿಂದ ಈ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸಿ ಇವತ್ತೊಂದು ದಿವಸ ಮಾಡಿದ್ವಿ. ಇದನ್ನು ಶೀಘ್ರದಲ್ಲೇ ಇದನ್ನು ಮುಕ್ತಾಯಗೊಳಿಸಿ ಇದರ ಡೈರೆಕ್ಟ್ ಆಗಿ ನಾವು ಹೊಲಗಳಿಗೆ ನೀರು ಕೊಡದಿದ್ರು ಕೂಡ ಇಂಡೈರೆಕ್ಟ್ ಆಗಿ ನಿಮಗೆಲ್ಲ ಏನ್ ಮಾಡ್ಲಿಕ್ಕೆ ಸಾಧ್ಯ ಅದ. ಯಾಕಂದ್ರೆ ಗೆಜೆಟ್ ನೋಟಿಫಿಕೇಶನ್ ಒಂದು ನಮ್ಮ ಮೇಲೆ ಬಂಧನವಿರುವುದರಿಂದ ಅದು ಆಗುವವರೆಗೆ ಅದನ್ನ ಏನು ಸಾಧ್ಯ ಆಗ್ತದೆ ಅಷ್ಟು ಸಂತೃಪ್ತಿಯನ್ನು ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀನಿ ಅನ್ನೋ ಮಾತನ್ನು ಹೇಳಿ, ಇವತ್ತು ನಾವು ಕೈಗಾರಿಕೆ ಸಚಿವನಾಗಿನೂ ಕೂಡ ಇವತ್ತು ಏನು ಸಾಧ್ಯ ಆಗ್ತದೆ ಅಷ್ಟು ಕೈಗಾರಿಕೆಗಳು ನಮ್ಮ ಜಿಲ್ಲೆಗೆ ಬರಬೇಕು ಅನ್ನೋ ದೃಷ್ಟಿಯಿಂದ ಪ್ರಾಮಾಣಿಕವಾದಂಥ ಪ್ರಯತ್ನ ಮಾಡಿದೀವಿ. ಸುಮಾರು 40-45 ಸಾವಿರ ಕೋಟಿ ರೂಪಾಯಿ ಇಲ್ಲಿ ಇಂಡಸ್ಟ್ರೀಸ್ ಬರಲಿಕ್ಕೂ ಕೂಡ ಇವತ್ತು ತಮ್ಮ ಒಲವನ್ನ ತೋರಿದಾರ ಇತ್ತೀಚೆಗೆ ನಡೆದಂತ ಜಾಗತಿಕ ಬಂಡವಾಳ ಹೂಡಿಕೆದಾರ ಸಮಾವೇಶದಲ್ಲಿ ಮಾತನ್ನ ಹೇಳಿ, ಮೊನ್ನೆ ಒಂದು 500 ಮಂದಿಗೆ ನೌಕರಿ ಕೊಡಿಸಿದ್ವಿ ನಾವು. ಒಂದು 500 ಯುವಕರಿಗೆ ಟೊಯೋಟಾ ಕಿರ್ಲೋಸ್ಕರ್ ಇನೋವಾ ಏನ್ ಬರ್ತದಲ್ಲ ಗಾಡಿ, ಒಂದು ಡಿಪ್ಲೊಮಾ ಮತ್ತು ಇವ್ರಿಗೆ ಅವ್ರಿಗೆ ಇದು ಮಾಡಿಸಿ ಒಂದು 450 ಮಂದಿಗೆ, 450 ಮಂದಿಗೆ. ನಾಳೆ ಫಾಕ್ಸ್ಕಾನ್ ಬರ್ತಾರೆ, ಅವರು ಒಂದು 500,000 ಮಂದಿಗೆ ನೌಕರಿ ತಗೋತಾರೆ. ಈಗ ನಮ್ಮ ಅವಧಿಯಲ್ಲೇ ಒಂದು ಯುವಕರಿಗೆ ಒಂದು ಸಾವಿರ, ಒಂದು 10, 5-10 ಸಾವಿರ ಮಂದಿಗೆ ನೌಕರಿನೂ ಕೂಡ ಕೊಡಿಸ್ಬೇಕು ಅನ್ನೋ ಉದ್ದೇಶದಿಂದ ಈಗ ಮಾಡಿದೀವಿ. ಒಂದು 500 ಆಗ್ಯದ. ಈಗ ಇನ್ನೊಂದು ಸ್ವಲ್ಪ ದಿವಸದಾಗ ಹೆಚ್ಚಿಗೆ ನೌಕರಿಗಳನ್ನು ಕೊಡಿಸುವಂತ ಪ್ರಯತ್ನ ಮಾಡ್ತೀನಿ. ಮತ್ತು ಎಲ್ಲಾ ಕಂಪನಿಗಳು, ಆ ಕಂಪನಿಗಳು ಕಡೆ ಅಥವಾ ನಮ್ಮ ರೂಢಿಗೆ ಹೇಳಿದಾಗ CSR ಅಂತ, ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅಂತಂದ್ರೆ ಸಾಮಾಜಿಕ ನ್ಯಾಯವನ್ನು ಕೊಡಬೇಕು ಅಂತೇಳಿ ಅವರು ಮಾಡುವಂತ ಫ್ಯಾಕ್ಟರಿಗಳಿಗೆ ಬರುವಂತ ಲಾಭ ಏನಿರ್ತದಲ್ಲ, ಆ ಲಾಭದಾಗ 2% ಇವತ್ತು ದಿವಸ ಅವರು ಇಂಥ ಕಾರ್ಯಕ್ರಮಕ್ಕೆ ಕೊಡಬೇಕು ಅಂತ ಹೇಳಿದೆ. ಅದಕ್ಕೆ ಅವ್ರಿಗೆಲ್ಲರಿಗೂ ನಾ ಕರೆದು ಕೇಳಿ ಇವತ್ತು ನನ್ನ ಮತಕ್ಷೇತ್ರದಾಗ ಈ ಶಾಲಾ ಕಟ್ಟಡಗಳು ಏನಿದಾವಲ್ಲ, ಆ ಶಾಲಾ ಕಟ್ಟಡಗಳಿಗೆ ಒಂದು 100 ಕೋಟಿ ರೂಪಾಯಿ ಇವತ್ತು ಎಲ್ಲಾ ಶಾಲೆಗಳು ಇವತ್ತು ಸಹ ಸುಸಜ್ಜಿತವಾದಂತ ಯಾವ ರೀತಿ ವಿಜಯಪುರದ ಶಾಲೆ ಇದಾವಲ್ಲ ಆ ರೀತಿ ಶಾಲೆಗಳಾಗಬೇಕು. ಎಷ್ಟೋ ಕಡೆ ಅವರು ಟೀಚರ್ಸ್ನೂ ಅವರೇ ಕೊಡ್ತಾರೆ, ಶೌಚಾಲಯ ಎಲ್ಲವನ್ನ ಮಾಡಿ ಸುಸಜ್ಜಿತವಾದಂತ ಕೊಡ್ತವೆ. ಅದನ್ನು ಕೂಡ ಇವತ್ತು ದಿವಸ ನಾನು ಮಾಡ್ತಾ ಇದ್ದೀವಿ. ಈಗ ಬಹುಶಃ ಒಂದು 30-40% ಮುಗಿದಾವು. ಇನ್ನೊಂದು ವರ್ಷದಲ್ಲಿ ಬಹುತೇಕ ಎಲ್ಲಾನು 100ಕ್ಕೆ 100ರಷ್ಟು ಮಾಡಿ ಒಂದು 100 ಕೋಟಿ ರೂಪಾಯಿ ಬರೀ ನಮಗೆ CSR ಅಂದಾರಲ್ಲಿ ನಮ್ಮ ಎಲ್ಲ ಪ್ರಾಥಮಿಕ ಶಾಲೆಗಳ ಸಹ ಗೌರ್ಮೆಂಟ್ ಶಾಲೆಗಳೆಲ್ಲ ಕೂಡ ಮಾಡುವಂತ ಮಾಡ್ತೀವಿ ಅನ್ನೋ ಮಾತನ್ನು ಹೇಳಿ, ಇವತ್ತು ಕಟ್ಟ ಕಡೆಯದಾಗಿ ಇವತ್ತು ನಮ್ಮ ಭಾರತ ದೇಶ ಇವತ್ತು ನಾವು ಯಾವಾಗಲೂ ಶಾಂತಿ ಪ್ರಿಯರು. ಆದರೂ ಕೂಡ ಮೊನ್ನೆ ತಾವು ನೋಡಿದಿರಿ, ನಮ್ಮ ನೆರೆಯ ಪಾಕಿಸ್ತಾನ ದೇಶ ಅದೊಂದು ದರಿದ್ರ ರಾಷ್ಟ್ರ ಇದ್ದಂಗೆ, ರೋಗ್ ಸ್ಟೇಟ್ ಅಂತೀವಿ. ಮೊನ್ನೆ ಪಹಲ್ಗಾಮ್ನಲ್ಲಿ ಪಾಪ ನಿರಪರಾಧಿಗಳು, ಮುಗ್ಧ ಜನರು ಪ್ರವಾಸಿಗೆ ಹೋದಂತ 26 ಜನರನ್ನ ಇವತ್ತು ದಿವಸ ಅಲ್ಲಿ ಉಗ್ರಗಾಮಿಗಳು, ಆತಂಕವಾದಿಗಳು ಇವತ್ತು ದಿವಸ ಅವ್ರನ್ನ ಗುಂಡಿ ಕುಕ್ಕೊಂಡಿದಂಥದ್ದು. ಅದಕ್ಕೆ ನಿನ್ನೆ ಅದಕ್ಕೆ ಪ್ರತಿಕಾರವಾಗಿ ಇವತ್ತಿನ ದಿವಸ ನಾವು ಆಪರೇಷನ್ ಸಿಂಧೂರ ಅಂತ ಹೇಳಿ ಮಾಡಿ ಅವರ ಅಡುಗೆ ತಾಣಗಳೇನಿತ್ತಲ್ಲ, ಆ ಅಡುಗೆ ತಾಣಗಳ ಮೇಲೆ ಇವತ್ತಿನ ದಿವಸ ನಾವು ಅವ್ರಿಗೆ ನಮ್ಮ ದೇಶ, ನಮ್ಮ ಸೈನಿಕರು, ನಮ್ಮ ಏರ್ ಫೋರ್ಸು ದಾಳಿ ಮಾಡಿ ಇವತ್ತಿನ ದಿವಸ ಪ್ರತೀಕಾರವನ್ನ ತೀರಿಸುವಂತ ಕೆಲಸ ಇವತ್ತಿನ ದಿವಸ ಮಾಡಿದ್ದಾರೆ. ನಾನು ಒಂದನೇದು ಆ ಕುಟುಂಬಗಳು ಏನು 26 ಕುಟುಂಬಗಳು ಇವತ್ತಿನ ದಿವಸ ಪ್ರಾಣ ಇವತ್ತಿನ ದಿವಸ ಹೋಗಿದವರೆಲ್ಲರಿಗೂ ಕೂಡ ನಾನು ಆತ್ಮಕ್ಕೆ ಚಿರಶಾಂತಿಯನ್ನು ಕೋರ್ತೇನೆ. ಅವರಿಗೆ, ಆ ಕುಟುಂಬಕ್ಕೆ ಭಗವಂತ ಎಲ್ಲ ರೀತಿಯ ಶಕ್ತಿಯನ್ನ ಇವತ್ತು ದಯಪಾಲಿಸಲಿ. ಮತ್ತು ಸರ್ಕಾರ ಎಲ್ಲ ರೀತಿಯಿಂದ, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಎಲ್ಲ ರೀತಿಯಿಂದ ಅವರಿಗೆ ಸಹಾಯ ಸಹಕಾರ, ಅವ್ರ ಮಕ್ಕಳಿಗೆ ವಿದ್ಯಾಭ್ಯಾಸ ಮತ್ತು ಇನ್ನಿತರ ಎಲ್ಲ ಸೌಲಭ್ಯಗಳನ್ನ ಅವ್ರಿಗೆ ನಾವು ಕೊಡುವಂಥದ್ದನ್ನು ನಾವು ಮಾಡಬೇಕು ಅನ್ನೋ ಮಾತನ್ನ ಮಾಡ್ತಾ ಇದೀವಿ ಅನ್ನೋದು ಕೂಡ ಹೇಳಿ, ಇವತ್ತು ನಮ್ಮ ಸೈನಿಕರು, ನಮ್ಮ ಆರ್ಮಿ, ನಮ್ಮ ಏರ್ಫೋರ್ಸ್ ಇವತ್ತು ದಿವಸ ಏನು ಈ ಕಾರ್ಯಾಚರಣೆ ಮಾಡಿದೆ, 9 ಅಡಗತಾಣಗಳ ಮೇಲೆ ಇವತ್ತು ದಿವಸ, ಅಂದ್ರೆ ನಾವು ನಾಗರಿಕರ ಇದ್ರ ಮೇಲೆ ಇವತ್ತು ದಿವಸ ಮಾಡಿಲ್ಲ. ಯಾರು ಉಗ್ರಗಾಮಿಗಳ ಅವ್ರ ಅಡಗತಾಣಗಳಿದಾವಲ್ಲ, ಅವ್ರ ಸೆಂಟರ್ಗಳು ಏನಿದಾವೆ, ಆಫೀಸ್ ಅಂತ ಅವ್ರ ಅದ್ರ ಮೇಲೆ ಇವತ್ತು ನಾವು ಅವ್ರ ಮೇಲೆ ವಿಮಾನ ದಾಳಿ ಮಾಡಿ ಅವರಿಗೆ ನಾವು ತಕ್ಕ ಪಾಠವನ್ನು ಸಾಕಿದ ಅವರೆಲ್ಲರಿಗೂ ನಾನು ಹೃದಯಪೂರ್ವಕವಾದಂಥ ನಮ್ಮ ಇಂಡಿಯನ್ ಆರ್ಮಿ ಏನಿದೆ ಅದಕ್ಕೆ ನಾವು ಏರ್ಫೋರ್ಸ್ ಇದೆ ಅವರಿಗೆ ನಾನು ಹೃದಯಪೂರ್ವಕವಾದಂಥ ಕೃತಜ್ಞತೆಗಳನ್ನ ಇವತ್ತಿನ ದಿವಸ ಈ ಮೂಲಕ, ಈ ಕಾರ್ಯಕ್ರಮದ ಮೂಲಕ ಒಂದು ಅವಕಾಶ ನಿನ್ನೆ ಇರುವಾಗಿದೆ ರಾತ್ರಿ. ಇವತ್ತು ನಾವೆಲ್ಲರೂ ಇವತ್ತು ದೇಶದಲ್ಲಿ ಇವತ್ತು ದಿವಸ ಅವ್ರ ಬಗ್ಗೆ ನಾವು ಗರ್ವವನ್ನು ಹೊಂದಿದ್ದೀವಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಅವರಿಗೆ ಕೃತಜ್ಞತೆ ಅಭಿನಂದನೆ ಸಲ್ಲಿಸ್ತೇನೆ. ನನ್ನ ಮಾತನ್ನು ಹೇಳಿ ನನ್ನ ಮಾತಿಗೆ ವಿರಾಮ ಮಾಡ್ತೀನಿ. ಎಲ್ಲರಿಗೂ ನಮಸ್ಕಾರ.